ಎಲ್ಲರಿಗೂ ನಮಸ್ಕಾರ. ಹೋದ ವಾರ ಎಲ್ಲ ಮತ್ತಿ ತಿಮ್ಮಣ್ಣ ನಾಯಕರ ಶೌರ್ಯ, ಅವ್ರಿಗಾದಂಥ ಮೋಸ, ದುರಂತ ಅಂತ್ಯ ಎಲ್ಲವನ್ನ ಕೇಳಿದ್ರಿ, ನೋಡಿದ್ರಿ. ಈಗ ಮುಂದುವರ್ಸೋಣ, ಸ್ವಲ್ಪ ಹಿಂದಿಂದ ಮುಂದುವರ್ಸೋಣ, ಸ್ವಲ್ಪ ರೀಕ್ಯಾಪ್ ಅಂತೀವಲ್ಲ, ಸೊ ರೀಕ್ಯಾಪ್. ಮತ್ತಿ ತಿಮ್ಮಣ್ಣ ನಾಯಕರ ಮರಣಕಾಲದಲ್ಲಿ ಅವರ ಬಳಿಯೇ ಇದ್ದ ಮಗನಾದಂಥ ಓಬಣ್ಣ ನಾಯಕನು ತನ್ನ ತಂದೆಯ ಶವವನ್ನು ದಹನ ಮಾಡಿ ತುಂಗಭದ್ರಾ ನದಿಯನ್ನು ಕಾಣಿಸಿ ಉತ್ತರ ಕ್ರಿಯಾದಿಗಳನ್ನು ಮಾಡಿ ತಂದೆಯ ಅಸ್ಥಿಯನ್ನು ತೆಗೆದುಕೊಂಡು ಯಾರಿಗೂ ಅರಿಯದಂತೆ ತಪ್ಪಿಸಿಕೊಂಡು ದುರ್ಗಕ್ಕೆ ಬರುತ್ತಾ ದಾರಿಯಲ್ಲಿ ಮತ್ತಿಗ್ರಾಮದಲ್ಲಿ ಗುಡ್ಡೆ ಮಾಡಿಸಿದನು. ಇದನ್ನು ಹೋದ್ಸಲಿನೂ ಹೇಳಿದೆ. ಸೊ ಓಬಣ್ಣ ನಾಯಕ ಅವರ ತಂದೆ ಶವನ ಹೇಗೋ ಪಡ್ಕೊಂಡು, ನಾನು ಹೋದ್ವಾರ ಹೇಳಿದ್ದು ಅವರೇ ಮಾಡ್ಬಿಡ್ತಾರೆ, ತುಂಗಭದ್ರಾ ನದಿ ತೀರದಲ್ಲಿ ಉತ್ತರ ಕ್ರಿಯಾದಿಗಳನ್ನ ಮಾಡಿರ್ತಾರೆ. ಇವರು ಆ ಅಸ್ಥಿಯನ್ನ ಕಲೆಕ್ಟ್ ಮಾಡಿಕೊಂಡು ಓಬಣ್ಣ ನಾಯಕರು ದಾರಿಲಿ ಬರ್ತಾ ಮತ್ತಿಗ್ರಾಮಕ್ಕೆ ಬಂದು ಮತ್ತಿಗ್ರಾಮದಲ್ಲಿ ಅದನ್ನು ಮಾಡಿದರೆ ಮತ್ತಿಗ್ರಾಮದಲ್ಲಿ ಇವತ್ತಿಗೂ ಸಮಾಧಿ ಇದೆ. ಸರ್ವಧಾರಿ ಸಂವತ್ಸರ ಮಾಘ ಬಹುಳ ಆರರಲ್ಲಿ ಓಬಣ್ಣ ನಾಯಕ, ದಾದನಾಯಕ ಇವರು ವಿಜಯನಗರದಿಂದ ಹೊರಟು ಬೆಳಗನೂರು ಗ್ರಾಮಕ್ಕೆ ಬಂದು, ವಿಜಯನಗರದಿಂದ ಹೊರಟು ಇವರು ಈ ಗ್ರಾಮದ ಗೌಡ ಗಿರಿಯಣ್ಣ ಇವರನ್ನ ನಾಲ್ಕು ದಿವಸ ತಮ್ಮನೇಲಿ ಇರಿಸ್ಕೊಂಡು ಗೌರವ ಮಾಡಿ ಉಪಚಾರ ಮಾಡಿ ಅವ್ರ ಜೊತೆ ಒಬ್ಬರನ್ನು ಕಳಿಸ್ ದುರ್ಗ ಕಳಿಸ್ಕೊಡ್ತಾರೆ. ಆಗ ಓಬಣ್ಣ ನಾಯಕರು ಹಡವನ ಹಾಳೆಗೆ ಬಂದು, ಈಗ ಹಡವನ ಹಾಳೆ ಈಗ ಬೇಚರ ಗ್ರಾಮ ಆಗೋಗಿದೆ ಹಡವನ ಹಾಳೆ ಈಗ. ಅಲ್ಲಿಂದ ಒಳಿತವಾದ ಕಾಳದಗಡ್ಡೆ ಎಂಬ ಗ್ರಾಮದ ಭೂಮಿಯನ್ನ ಖರೀದಿಗೆ ತಗೊಂಡು ಅಲ್ಲಿ ಒಂದು ಸ್ಥಳದ ಗೌಡಿಕೆಯನ್ನ ಗಿರಿಯನ್ನು ಕೊಟ್ಬಿಟ್ರು. ನಾಲ್ಕು ದಿನ ಅವ್ರಿಗೆ ಉಪಚಾರ ಮಾಡಿರ್ತಾರಲ್ಲ, ಅವ್ರಿಗೆ ಕೊಟ್ಬಿಟ್ಟು ಅಲ್ಲೊಂದು ಗ್ರಾಮ ಕಟ್ಟಿಸಿ ಅಲ್ಲಿ ಕೊಟ್ಬಿಡ್ತಾನೆ. ವಾಪಸ್ ಬಂದು ಓಬಣ್ಣ ನಾಯಕರು ದುರ್ಗದ ನಾಯಕತನವನ್ನ ನೋಡಿಕೊಂಡು ಇದ್ದಂಥ ಕಾಲದಲ್ಲಿ ಇವರು ಇಲ್ಲಿ ದಾದಯ್ಯ ನಾಯಕರು ಯಾವಾಗಲೂ, ಈಗ ನೋಡಿ ನಮ್ಮ ಮತ್ತಿ ತಿಮ್ಮಣ್ಣ ನಾಯಕರ ಜೊತೆಗೆ ದಾದಯ್ಯ ನಾಯಕರು ಯಾವಾಗಲೂ ಸದಾ ಅವರ ಬೆನ್ನೆಲುಬಾಗಿ ಭುಜಕ್ಕೆ ಭುಜ ಕೊಟ್ಟಿರ್ತಾ ಇದ್ರು. ಆದರೆ ದಾದಯ್ಯ ನಾಯಕರಿಗೆ ಮತ್ತಿ ತಿಮ್ಮಣ್ಣ ನಾಯಕರಿಗಿಂತ ಒಂದು ಗುಲಗಂಜಿ ತೂಕ ಜಾಸ್ತಿ ವಿಜಯನಗರದ ಮೇಲೆ ಭಕ್ತಿ ಜಾಸ್ತಿ ಇರುತ್ತೆ. ಮತ್ತಿ ತಿಮ್ಮಣ್ಣ ನಾಯಕರ ಮೇಲೆ ನೂರು ರೂಪಾಯಿ ಭಕ್ತಿ ಇದ್ರೆ ವಿಜಯನಗರದ ಮೇಲೆ ನೂರ ಒಂದು ರೂಪಾಯಿ ಭಕ್ತಿ ಇರುತ್ತೆ. ಅಷ್ಟು ಭಕ್ತಿ ವಿಜಯನಗರದ ಮೇಲೆ. ಮತ್ತಿ ತಿಮ್ಮಣ್ಣ ನಾಯಕರಿಗೂ ಅಷ್ಟೇ, ಅವ್ರ ಅವ್ರ ಮೇಲೇನೂ ಅಷ್ಟೇ ಪ್ರೀತಿ, ವಾತ್ಸಲ್ಯ, ಭಕ್ತಿ ಎಲ್ಲ ಇರುತ್ತೆ. ಇದನ್ನ ನೋಡಿದಂಥ ಓಬಣ್ಣ ನಾಯಕ ತನ್ನ ತಂಗಿಯಾದಂಥ, ಅಂದ್ರೆ ಓಬಣ್ಣ ನಾಯಕರ ಮಗಳಾದಂಥ ಹೊನ್ನಾದೇವಿಯನ್ನು ಕೊಟ್ಟು ದಾದಯ್ಯ ನಾಯಕರಿಗೆ ಮದುವೆ ಮಾಡ್ಕೊಡ್ತಾರೆ. ಅರ್ಥ ಆಯ್ತಾ? ಸೊ ಈ ಓಬಣ್ಣ ನಾಯಕರು ಈಗ ದುರ್ಗದಿಂದ, ಸಾರಿ ವಿಜಯನಗರದಿಂದ ಇದೆಲ್ಲ ಮುಗಿಸ್ಕೊಂಡು ದುರ್ಗಕ್ಕೆ ಬಂದ್ಮೇಲೆ ಅಲ್ಲಿ ಪುನಃ ಸಿದ್ಧರು ಇವರನ್ನ ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ಇವರಿಗೆ ಮದಕರಿ ನಾಯಕ ಅಂತ ಬಿರುದು ಕೊಡ್ತಾರೆ. ಈ ಮದಕರಿ ನಾಯಕ ಈ ಮದಕರಿ ನಾಯಕ ಅಂತ ಹೆಸರು ಹೇಗೆ ಬಂತು ಅನ್ನೋದಕ್ಕೆ ನಮ್ಮ ಪ್ರಾತಸ್ಮರಣೀಯ ಮತ್ತೊಬ್ಬರು ಸಾಹಿತಿಯಾದಂಥ ನಮ್ಮ ಕನ್ನಡ ಅಭಿಮಾನವನ್ನ ಎಲ್ಲೆಡೆ ಸಾರದಂಥ ಗಳಗನಾಥರು ಒಂದು ಪುಸ್ತಕ ಬರೆದಿದೆ, ದುರ್ಗದ ಬಿಚ್ಚುಗತ್ತಿ. ಆ ದುರ್ಗದ ಬಿಚ್ಚುಗತ್ತಿಯಲ್ಲಿ ನಮ್ಮ ಗಳಗನಾಥರು ಇದರದ ಒಂದು ಪ್ರಸಂಗವನ್ನು ಬರೀತಾರೆ. ಆ ಮಹಾಪ್ರಸಿದ್ಧರು, ಧರ್ಮಿಷ್ಠರು, ಶೂರರು, ಪ್ರಜಾಹಿತ ದಕ್ಷರು ಆಗಿದ್ದಂಥ ಚಿತ್ರದುರ್ಗ ನಾಯಕರ ಮೂಲ ಪುರುಷರು ಚಿತ್ರನಾಯಕನೆಂಬುವರು. ಈತನು ದಿಲ್ಲಿಯ ಬಾದಶಹರು ಪ್ರಬಲರು ಬಲಿಷ್ಠರು ಆದ ಅರವತ್ತು ಜನ ಸರದಾರರಲ್ಲಿ ಒಬ್ಬರಾಗಿದ್ದರು. ಒಂದಾನೊಂದು ಕಾಲದಲ್ಲಿ ಬಾದಶಹನ ಪಟ್ಟದಾನೆಗೆ ಮದವೇರಿ ಅದು ಒಬ್ಬರನ್ನೂ ಸನಿಹಕ್ಕೆ ಬರಗೊಡದಾಯಿತು. ಆನೆಗೆ ಮದ ಬಂದ್ಬಿಡ್ತು, ಬಾದ್ಶಹನ ಆನೆಗೆ, ದಿಲ್ಲಿ ಬಾದ್ಶಹನ ಮದ ಹತ್ತದ ಮೇಲೆ ಯಾರನ್ನು ಹತ್ತಿರಕ್ಕೆ ಬರಕ್ ಬಿಡಲ್ವಲ್ಲ, ಮದ ಮದ ಮದವೇರಿದ ಆನೆ ಅಂತೀವಲ್ಲ. ಸೊ ಯಾರನ್ನು ಬರಕ್ ಬಿಡದೇ ಇದ್ದಾಗ ಆಗ ಬಾದ್ಶಹ, ದಿಲ್ಲಿ ಬಾದ್ಶಹ ಏನ್ ಹೇಳ್ತಾರೆ, ಒಂದು ಅನೌನ್ಸ್ಮೆಂಟ್ ಮಾಡ್ತಾನೆ, ನನ್ನ ಈ ಮದಿಸಿದ ಆನೆಯನ್ನ ಕಂಟ್ರೋಲಿಗೆ ತಂದವ್ರಿಗೆ ನಾನು ದೊಡ್ಡ ಇನಾಮ್ ಕೊಡ್ತೀನಿ. ಎಲ್ಲ ಸರ್ದಾರರು ತಮ್ಮ ಕೈಯಲ್ಲಾದಂಥ ಪ್ರಯತ್ನ ಕೊಡ್ತಾರೆ. ಹಾಗಾಗದೆ ಹೋದಾಗ ಚಿತ್ರನಾಯಕರು ಮಂಗಳ ಸ್ನಾನ ಮಾಡಿ ತ್ರಿಪುಂಡಗಳನ್ನು ಧರಿಸಿ ತನ್ನ ಕುಲಸ್ವಾಮಿಯಾದ ಶ್ರೀ ಅಹೋಬಲ ನರಸಿಂಹನನ್ನ ಧ್ಯಾನ ಮಾಡಿ ಅವನ ಪ್ರಸಾದವಾದಂಥ ತುಳಸಿ ಮಾಲೆಯನ್ನ ಕಂಠದಲ್ಲಿ ಧರಿಸಿಕೊಂಡು ಬಾದ್ಶಾಹನಿಗೆ ಹೇಳ್ತಾನೆ, ನಾನ್ ಮಾಡ್ತೀನಿ. ಬಾದ್ಶಾ ಆಯ್ತು ಮಾಡಿ. ತುಳಸಿ ಮಾಲೆಯನ್ನು ಧರಿಸಿಕೊಂಡು ಆನೆಯ ಮುಂದೆ ಬಂದು ನಿಲ್ತಾರೆ ಚಿತ್ರನಾಯಕ. ಆನೆ ಬಹಳ ರಭಸದಿಂದ ಚಿತ್ರನಾಯಕನೆಡೆಗೆ ಧಾವಿಸಿದಾಗ ಚಿತ್ರನಾಯಕರು ಮದ್ದಾನೆಯ ಸೊಂಡಿಲನ್ನು ಹಿಡಿದು ಹಣಿದು ಸಾಧು ಮಾಡಿ ಅದನ್ನು ಮನೆಯ ನಾಯಿಯ ಮರಿಯಂತೆ ಬಾದಶಹನ ಬಳಿಗೆ ಎಳೆದು ತಂದರು. <laughs> ಮದಿಸಿದ ಕರಿಯ ಮದವಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ ಅಂತ ನಮ್ಮ ನಾಗರಾವ್ ಪಿಕ್ಚರಲ್ಲಿ ಇಲ್ವೇನ್ರಿ ಸಾಂಗು? ಮದಿಸಿದ ಕರಿಯ ಮದವಡಗಿಸಿದ ಮದಕರಿ ನಾಯಕರು ಚಿತ್ರನಾಯಕರು. ಆನೆಯನ್ನ ಆನೆಯ ಸೊಂಡಿಲ ಮೇಲೆ ಏರಿ ಆನೆಯ ಹಣಬ ಹಣೆಭಾಗಕ್ಕೆ ಬಲವಾದ ಗುದ್ದನ್ನ ಕೊಟ್ಟು ಆನೆ ಆನೆಯನ್ನೇ ಆನೆಯಂತ ಆನೆಯನ್ನೇ ಸಲಗವನ್ನೇ ಹಣ್ಣುಗಾಯಿ ನೀರುಗಾಯಿ ಮಾಡದಂತ ಕೀರ್ತಿ ಚಿತ್ರನಾಯಕರ. ಆನೆ ಚಿತ್ರನಾಯಕರ ಪರಾಕ್ರಮದ ಮುಂದೆ, ಅವರ ಏಟಿನ ಮುಂದೆ, ಅವರ ಶೌರ್ಯ ಮುಂದೆ ಆನೆಯಂತ ಆನೆಯು ಮನೆಯ ಮುದ್ದಾದ ನಾಯಿ ಮರೆಯಂತೆ ಆಗೋಯ್ತು ಅಂತ ಗಳಗನಾಥರು ಬರೀತಾರೆ. ಆ ಆನೆಯನ್ನ, ಆನೆಯ ಸೊಂಡಿಲನ್ನ ಹಿಡ್ಕೊಂಡು ಮನೆಯ ನಾಯಿ ಮರಿಯಂತೆ ಬಾದಶಹನ ಬಳಿಗೆ ಕರೆತಂದರು. ಇದನ್ನು ನೋಡಿ ದಿಗ್ಭ್ರಾಂತನಾದ ಬಾದಶಹನು ಶಾಕ್ ಆಗ್ಬಿಡ್ತಾನೆ. ಬಾದಶಹ ಸಂತುಷ್ಟನಾಗಿ ಚಿತ್ರನಾಯಕರಿಗೆ ದೊಡ್ಡ ಇನಾಮನ್ನು ಬಿರುದನ್ನೂ ಕೊಟ್ಟು ಬಹುಮಾನವನ್ನ ಕೊಟ್ಟು ಅವ್ರನ್ನ ಸನ್ಮಾನ ಮಾಡ್ತಾರೆ. ಸನ್ಮಾನ ಮಾಡಿದಾಗ ಉಳಿದ ಸಫ್ ಅಫ್ಕೋರ್ಸ್ ಉಳಿದ ಅರವತ್ತು ಸರ್ದಾರರಲ್ಲಿ ಉಳಿದ ಐವತ್ತೊಂಬತ್ತು ಜನ ಸರ್ದಾರರು ಚಿತ್ರನಾಯಕನ ಮೇಲೆ ಹೊಟ್ಟೆ ಕಿಚ್ಚುಪಟ್ಟು ಹೇಗಾದ್ರೂ ಮಾಡಿ ಇವನನ್ನ ಏನಾದ್ರೂ ಮಾಡಿ ಎತ್ತಾಕ್ಬಿಡ್ಬೇಕು ಅಂತ ಕಾಯ್ತಿದ್ದಂಥ ಕಾಲಕ್ಕೆ ಇವೆಲ್ಲವನ್ನ ಅರಿತಂಥ ಚಿತ್ರನಾಯಕರು ನನಗಿದರ ಸವಾಸನೆ ಬೇಡಪ್ಪ ಅಂತೇಳಿ ಬಾದ್ಶಹರ ಅಪ್ಪಣೆಯನ್ನು ಪಡೆದುಕೊಂಡು ದಿಲ್ಲಿಯನ್ನು ತೊರೆದು ದಕ್ಷಿಣಕ್ಕೆ ಬಂದ್ಬಿಟ್ರು. ಮದಿಸಿದ ಕರಿಯ ಮದವಡಗಿಸಿದ ಮದಕರಿ ನಾಯಕ ಅಂತ ಹೆಸರು ಅವತ್ತು ಬಂತು ಅಂತ ನಮ್ಮ ಪ್ರಾತಸ್ಮರಣೀಯರಾದಂಥ ಗಳಗನಾಥರು ತಮ್ಮ ದುರ್ಗದ ಬಿಚ್ಚುಗತ್ತಿ ಎನ್ನುವಂಥ ಒಂದು ಕೃತಿಯಲ್ಲಿ ಬರೆದಿದ್ದಾರೆ. ನೋಡ್ರಿ, ಅದನ್ನೇ ಈ ಓಬಣ್ಣ ನಾಯಕನಿಗೆ ಈ ಸಿದ್ಧರು, ರಸಾಸಿದ್ಧರು ಮದಕರಿ ನಾಯಕ ಅಂತ ಬಿರುದು ಕೊಡ್ತಾರೆ. ಇವರು ಒಂದನೇ ಮದಕರಿ ನಾಯಕ. ಈಗ ಓಬಣ್ಣ ನಾಯಕರು ಏನಿದ್ದಾರೆ ಇವರೇ ಮೊದಲನೇ ಮದಕರಿ ನಾಯಕರು. ಮತ್ತಿ ತಿಮ್ಮಣ್ಣ ನಾಯಕರು ತಮ್ಮ ಮತ್ತಿ ತಿಮ್ಮಣ್ಣ ನಾಯಕ ಅನ್ನೋ ಒಂದು ಹೆಸರಿನಿಂದಲೇ ಕ್ಷಾತ್ರವನ್ನ ಎಲ್ಲರ ಮನಸ್ಸಿನಲ್ಲಿ ಉದಯಿಸಬಲ್ಲಂತ ವೀರಾಗ್ರಣಿಯಾಗಿದ್ದರು. ಅವರ ಶೌರ್ಯವನ್ನು ನೀವು ಹೋದ ವಾರ ನೋಡಿದಿರಿ. ಆ ಸೊ ಈ ಸಿದ್ಧರು ನಾಗತೇರ ಹರಿವಿನಲ್ಲಿಯೂ, ಕಿನ್ನರ ಗುಹೆಯಲ್ಲಿಯೂ, ಬಾಳೆಕಾಯಿ ಸಿದ್ದೇಶ್ವರನ ಗುಡಿಯಲ್ಲಿಯೂ ಇದೆಲ್ಲ ನಾನು ನೋಡಿದ್ದೀನಿ. ಮಲಗಿರುತ್ತಾ ಯಾರಿಗೂ ಕಾಣದಂತೆ ಮಾಯವಾಗ್ತಾ ಇದ್ರು. ಸೊ ಹಾಗೆ ಬಂದಂತ ಆ ರೀತಿ ಬಂದು ಪ್ರತ್ಯಕ್ಷರಾಗಿ ಬ್ರಹ್ಮಣ ನಾಯಕನಿಗೆ, ಸಾರಿ ಓಬಣ್ಣ ನಾಯಕನಿಗೆ ಕಾಣಿಸಿಕೊಂಡಂತ ರಸಾಸಿದ್ಧರು ಇವರಿಗೆ ಮದಕರಿ ನಾಯಕ ಅಂತ ಬಿರುದು ಕೊಡ್ತಾರೆ. ಮದಕರಿ ನಾಯಕ ಅಂತ ಬಿರುದು ಕೊಟ್ಟಂತ ಕಾಲಕ್ಕೆ ಓಬಣ್ಣ ನಾಯಕರು ಮದಕರಿ ಒಂದನೇ ಮದಕರಿ ನಾಯಕ ಅಂತ ಬಿರುದು ಧರಿಸ್ಕೊಂಡು ಇದ್ದಂಥ ಕಾಲಕ್ಕೆ ವಿರೋಧಿ ಸಂವತ್ಸರದಲ್ಲಿ ಸಾವಿರದ ಐನೂರ ಹನ್ನೊಂದನೆಯ ವಿರೋಧಿ ಸಂವತ್ಸರದಲ್ಲಿ ಈ ಸಾವಿರದ ಐನೂರ ಶಕವರ್ಷ ಸಾವಿರದ ಐನೂರ ಹನ್ನೊಂದನೇ ವಿರೋಧಿ ಸಂವತ್ಸರದ ಅಷ್ಟೊತ್ತಾಗ್ಲೇನೆ, ಅಂದ್ರೆ ಅದು ಅದಕ್ಕೆ ಎಪ್ಪತ್ತು ವರ್ಷ ಸೇರಿಸ್ಕೊಂಡ್ರೆ ಸಾವಿರದ ಐನೂರ ಎಂಬತ್ತಾಗೋಗಿರುತ್ತೆ. ಅಲ್ಲಿಗೆ ವಿಜಯನಗರದ ಸಂಸ್ಥಾನದ ಪತನವೇ ಆಗೋಗಿರುತ್ತೆ ಈ ಕಾಲಕ್ಕೆ. ಸಾವಿರದ ಐನೂರ ಅರವತ್ತೈದರ ಐತಿಹಾಸಿಕ ರಕ್ಕಸಗಿ ತಂಗಡಗಿ ಯುದ್ಧದಲ್ಲಿ ವಿಜಯನಗರ ಪತನವಾಗೋಗಿ ಯಾವ ಸಾಮಂತರು ಅವ್ರಿಗೆ ನಿಷ್ಠೆ ತೋರಿಸಿದ್ರು ತೋರಿಸ್ಬೋದು, ತೋರಿಸದೇ ಇಲ್ಲ ಅನ್ನುವಂಥ ಕಾಲಕ್ಕೆ ಚಿತ್ರದುರ್ಗ ಸ್ವತಂತ್ರ ಸಂಸ್ಥಾನವಾಗುತ್ತೆ ಈ ಓಬಣ್ಣ ನಾಯಕರ ಕಾಲದಿಂದ. ಸ್ವತಂತ್ರ ಸಂಸ್ಥಾನ ಆಲ್ಮೋಸ್ಟ್ ನೀವು ಅವ್ರಿಗೆ ನೀವು ನಿಷ್ಠೆಯಿಂದ ಇದ್ರೂ ಇರ್ಬೋದು, ನೀವು ಸ್ವತಂತ್ರವಾಗಿ ಘೋಷಣೆ ಮಾಡ್ಕೊಂಡ್ರು ಮಾಡ್ಕೋಬಹುದು ಅಂತ ಎಲ್ಲ ಸಾಮಂತರಲ್ಲಿಯೂ, ಯಾಕಂದ್ರೆ ವಿಜಯನಗರ ಸಂಸ್ಥಾನವೇ ಬಿದ್ದು ಹೋಗಿ ಇವರು ವಿಜಯನಗರವನ್ನೇ ತೊರೆದು ಇವರು ತಿರುಮಲ ನಾಯಕರು, ಸದಾಶಿವ ನಾಯಕರು, ಅಳಿಯ ರಾಮರಾಯರ ಸಾವಿನೊಂದಿಗೆ ಅವರೆಲ್ಲ ಪೆನ್ಕೊಂಡೆಗೆ ಹೋದ್ರು ಅಂತ ನಾನು ನಿಮಗೆ ಬಹಳ ವಿಶದವಾಗಿ ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಅವ್ರು ಅಲ್ಲಿಗೆ ಹೊರಟೋದ್ಮೇಲೆ ಇಲ್ಲಿ ಕಂಟ್ರೋಲ್ ಇರಲ್ಲ ಯಾರ ಮೇಲೂ, ಆಯ್ತಾ? ಇವರು ದುರ್ಗದ ವಿರೋಧಿ ಸಂವತ್ಸರದಲ್ಲಿ ಓಬಣ್ಣ ನಾಯಕನೇ ಪಟ್ಟ ಮಾಡಿಸಿಕೊಂಡು ದುರ್ಗದ ಸೀಮೆಯನ್ನ ಸ್ವತಂತ್ರವಾಗಿ ಆಳಲು ಪ್ರಾರಂಭಿಸಿದರು. ಆಯ್ತಾ? ವಿಜಯನಗರದವರ ಅಧಿರಾಜತ್ವ ಈ ಸೀಮೆಯ ಮೇಲೆ ಇಲ್ಲಿಗೆ ನಿಂತು ಹೋಯಿತು. ಜಯ ಸಂವತ್ಸರದಲ್ಲಿ ಗುಂಟನೂರು ಮಲ್ಲಪ್ಪ ಅನ್ನೋರೊಬ್ಬರನ್ನ ಪ್ರಧಾನಿಯನ್ನಾಗಿ ಮಾಡಿಕೊಂಡಂತ ಮೊದಲನೇ ಮದಕರಿ ನಾಯಕ ಅಲಿಯಾಸ್ ಓಬಣ್ಣ ನಾಯಕರು ಸ್ವತಂತ್ರವಾಗಿ ಚಿತ್ರದುರ್ಗ ಸಂಸ್ಥಾನವನ್ನು ಆಳೋದಕ್ಕೆ ಶುರು ಮಾಡಿದರು. ಇವರೇ ಮೊದಲು, ಆಯ್ತಾ? ಇಂಥ ಕಾಲದಲ್ಲಿ ಈ ಮದಕರಿ ನಾಯಕನಿಗೆ, ಇಲ್ಲಿಂದ ಇವ್ರನ್ನ ನಾನು ಮದಕರಿ ನಾಯಕ ಅಂತ, ಒಂದನೇ ಮದಕರಿ ನಾಯಕ ಅಂತ ಹೇಳ್ಕೊಂಡು ಹೋಗ್ತೀನಿ. ಈಗ ನೀವು ಫಾಲೋ ಮಾಡ್ಕೊಂಡ್ ಬರ್ಬೇಕು ನನ್ನನ್ನು. ಮದಕರಿ ನಾಯಕ ಇವ್ರು ಒಂದನೇ ಮದಕರಿ ನಾಯಕ ಅಂದ್ರೆ ನೀವು ಮನ್ಸಲ್ಲಿ ಓಬಣ್ಣ ನಾಯಕ ಅನ್ಕೋಬೇಕು ನೀವು ಇಲ್ಲಿಂದ, ಆಯ್ತಾ? ಮದಕರಿ ನಾಯಕರಿಗೆ ಕನಕಗಿರಿಯ ರಂಗನಾಯಕರ ರಂಗಪ್ಪ ನಾಯಕನ ಮಗಳು ಕನಕವ್ವನನ್ನ ತಂದು ಮದುವೆ ಮಾಡ್ತಾರೆ, ಆಯ್ತಾ? ಈ ಕನಕವ್ವ ಯಾರು? ಬಹಳ ರೋಚಕವಾದ ಕತೆ.
ಕನಕಗಿರಿಯ ರಂಗಪ್ಪ ನಾಯಕ ಮಕ್ಕಳು ಕನಕವನ್ನ ತಂದು ಮದುವೆ ಮಾಡಿದಂಥ ಕಾಲಕ್ಕೆ ಅವಳು ಮನುಷ್ಯಳಲ್ಲ, ದೈವ. ಕನಕ ಕನಕವ್ವ ಅವಳು ದೈವ, ದೇವಿಯ ಒಂದು ಅಂಶ. ಯಾರಿಗ್ ಗೊತ್ತಿರುತ್ತೆ? ಯಾರಿಗಪ್ಪ ಗೊತ್ತಿರುತ್ತೆ? ಎಲ್ಲೂ ಅವಳು ತನ್ನನ್ನ ಇದನ್ನ ಪ್ರಕಟಪಡಿಸ್ಕೊಂಡಿರೋದಿಲ್ಲ. ಕನಕಗಿರಿಯ ರಂಗಪ್ಪ ನಾಯಕನ ಮಗಳಲ್ಲೇ ಹುಟ್ಟುತ್ತಾನೆ ಆ ಒಂದು ದೈವಿ ಶಕ್ತಿ ಇರುತ್ತೆ. ಅವಳನ್ನ ಯಾರೂ ದೃಷ್ಟಿಸಿ ನೋಡಲಾಗುವಂಥದ್ದಂಥ ಅಂತ ತೀಕ್ಷ್ಣವಾದಂಥ ಕಣ್ಣುಗಳುಳ್ಳವಳು ಕನಕವ್ವ. ಅವ್ರೇನ್ ತಿಳ್ಕೊಂಡ್ಬಿಡ್ತಾರೆ, ನಮ್ ನನ್ನ ಮಗಳಿರೋದೇ ಹಿಂಗೆ, ತುಂಬಾ ಚೆನ್ನಾಗಿ ಇದ್ದಾಳೆ, ತುಂಬಾ ಏನು ಶಕ್ತಿವಂತಳಾಗಿ ಚೈತನ್ಯವಂತಳಾಗಿ ತೇಜೋಯುಕ್ತಳಾಗಿದ್ದಾಳೆ ಅಂತ ಅವ್ರು ತಿಳ್ಕೊತಾರೆ. ಈ ಮದಕರಿ ನಾಯಕರಿಗೆ ಓಬಣ್ಣ ನಾಯಕರು ಕೊಟ್ಟು ಮದುವೆ ಮಾಡ್ತಾರೆ. ಮದುವೆ ಆದಾಗ್ಲೂ ಅವಳು ಹೇಳ್ಕೊಳ್ಳೋದಿಲ್ಲ, ಎಲ್ಲೂ ಅವಳು ತನ್ನನ್ನು ತಾನು ಪ್ರಕಟಪಡಿಸಿಕೊಳ್ಳೋದಿಲ್ಲ. ಆದರೆ ಯಾವಾಗ ಒಬ್ಬ ನರಮಾನವನ ಸಂಗ ಮಾಡಬೇಕಾಗಿ ಬಂತೋ, ದೇವಿ ತನ್ನ ರೂಪವನ್ನ ತೋರಿಸ್ತಾಳೆ. ಹ್ಯಾಕ್ ತೋರಿಸ್ತಾಳೆ? ಯಾವಾಗ ತೋರಿಸ್ತಾಳೆ? ಮದಕರಿ ನಾಯಕರು ಮದುವೆ ಮಾಡ್ಕೋತಾರೆ. ಮದುವೆ ಮಾಡ್ಕೊಂಡ್ಮೇಲೆ ಪ್ರಸ್ತ ಆಗ್ಬೇಕಲ್ಲಪ್ಪ, ಪ್ರಸ್ತ ಆಗ್ಬೇಕಲ್ಲ. ಅವಳ ಕೋಣೆಗೆ ಇವರು ಹೋಗ್ತಾರೆ. ಇಡೀ ಕೋಣೆ ನೀವು ದೇವ್ರ ಗರ್ಭಗುಡಿ ಒಳಗೆ ಹೋದ್ರೆ ಯಾವ ರೀತಿಯಾದಂಥ ಒಂದು ಒಂದು ದೈವೀಕವಾದಂಥ ಒಂದು ಸುಗಂಧ ಆವರಿಸಿರ್ತಲ್ಲ, ಆ ರೀತಿಗೆ ಆವರಿಸ್ಬಿಟ್ಟಿರುತ್ತೆ. ಅಂಥ ಎದೆಗಾರಿಕೆಯುಳ್ಳ ಮದಕರಿ ನಾಯಕರಿಗೇ ಒಂದು ಕ್ಷಣ ಅಳುಕುತ್ತೆ. ಯಾವುದೇ ರಸಾಭಾವ ಉಟ್ಕೋದಿಲ್ಲ, ದೈವಿ ಭಾವ ಉಕ್ತಿ. ಯಾಕೆ ಇದು ನನ್ಗೆ ಹಿಂಗಾಗ್ತಾ ಇದೆ, ಇದು ಯಾಕೆ ನನ್ಗೆ ಹಿಂಗಾಗ್ತಾ ಇದೆ, ನಾನ್ ಬಂದಿರೋದು ನನ್ನ ಹೆಂಡತಿಯ ಕೋಣೆಗೆ ಅಂತ ಅನ್ನಿಸ್ತಾನೆ ಇಲ್ವಲ್ಲ ನನಗೆ ಅಂತ ಇವ್ರಿಗೆ ಶುರುವಾಗುತ್ತೆ. ಆದ್ರೆ ಇದೇನೋ ನಂದೊಂದು ಭ್ರಾಂತು ಅಂತ ಇನ್ನೆರಡು ಹೆಜ್ಜೆ ಇಡ್ತಾರೆ. ಇಡೀ ಕೋಣೆ ಕತ್ತಲು ಆವರಿಸಿರುತ್ತೆ. ಎಲ್ಲೋ ಒಂದು ಬುಡ್ಡಿ ದೀಪ ಒಂದು ಮಿಣುಕಾಗಿ ಒಂದು ಮೂಲೆಯಲ್ಲಿರುತ್ತೆ. ಇವರ ಕತ್ತಲೆಗೆ ಕಣ್ಣನ್ನ ಸರಿ ಮಾಡಿಕೊಂಡು ಎಲ್ಲಪ್ಪ ಇವಳು ಅಂತ ನೋಡೋ ಅಷ್ಟೊತ್ತಿಗೆ ನಿಂತ್ಕೋ ಅಲ್ಲೇ ಅಂತ ಒಂದು ಗಗ್ಗರಾದ ದನಿ, ಗಂಭೀರವಾದ ದನಿ, ಭಯ ಹುಟ್ಟಿಸುವಂಥ ದನಿ. ಓಬಣ್ಣ ನಾಯಕರಲ್ಲೇ ನಿಲ್ತಾರೆ. ಏನೋ ನಾಯಕ, ನನ್ನನ್ನು ಮದುವೆ ಮಾಡ್ಕೋತೀಯೇನೋ, ದೇವರನ್ನೇ ಮದುವೆ ಮಾಡ್ಕೊಳ್ಳೋ ಶಕ್ತಿ ಬಂತೇನೋ ನಿನಗೆ, ದೇವರೇ ಬೇಕೇನೋ ನಿನಗೆ ಅಂತ ಕೇಳ್ತಾಳೆ. ಇವ್ರಿಗೇನು ಅರ್ಥವೇ ಆಗಲ್ಲ. ಆದರೆ ತಕ್ಷಣ ಇವ್ರಿಗೆ ಒಳಮನಸ್ಸು ಎಚ್ಚರಿಸುತ್ತೆ ಎಚ್ಚರಿಸುತ್ತೆ ಇವ್ರಿಗೆ. ಯಾಕೆ ಅಂತಂದ್ರೆ ಇವ್ರ ತಂದೆಯವರು ಏಕನಾಥೇಶ್ವರಿಯನ್ನು ಮಾತಂಗಿಯನ್ನು ಕಣ್ಣಾರೆ ಕಂಡವರಲ್ವೇ. ಕೈ ಮುಗಿದು ಯಾರವ ತಾಯಿ ನೀನು, ಯಾರವ ನೀನು ಅಂತ ಕೇಳ್ಕೊತಾರೆ. ಆಗ ಅವ್ರು ಹೇಳ್ತಾರೆ, ನಾನು ಕನಕವ್ವನಲ್ಲ ಕಣೋ, ಕನಕವ್ವನಲ್ಲಿ ಕನಕವ್ವಳಾಗಿ ಹುಟ್ಟಿ ಬಂದಿರತಕ್ಕಂಥ ದುರ್ಗೆ.
ಈ ಚಿತ್ರದುರ್ಗವನ್ನ ಕಾಯಲು ಬಂದಿರುವ ದುರ್ಗಿ ಕಣ ನಾನು, ನಾನು ನಿನಗೆ ದಕ್ಕೋದಿಲ್ಲ, ನಾನು ನಿನಗೆ ದಕ್ಕೋದಿಲ್ಲ. ಏಕನಾಥೇಶ್ವರಿಯ ಮುಂದೆ ಇರೋ ಕಂಬದಲ್ಲಿ ನಾನು ನಿಂತ್ಕೊಂಡ್ಬಿಡ್ತೀನಿ. ಪ್ರತಿ ವರ್ಷ ನನಗೆ ನೂರ ಒಂದು ಕುರಿ ಮತ್ತು ಕೋಣಗಳನ್ನ ಬಲಿ ಕೊಡಿಸಿ ಕ್ರಮದಿಂದ ಪೂಜೆ ಮಾಡದೆ ಹೋದ್ರೆ ವಿನಾಶವಾಗ್ಬಿಡ್ತೀರ ನೀವೆಲ್ಲ. ಇವನ್ ಕೈ ಮುಗಿದು ಬಿಡ್ತಾನೆ ಓಬಣ್ಣ ನಾಯಕ. ತಾಯೇ, ನನಗೆ ಗೊತ್ತಿಲ್ಲ, ಕ್ಷಮಿಸು. ದುರ್ಗಕ್ಕೆ ಇಂಥ ದೇವಿಯರ ಸಾಲು ಸಾಲು ಆಶೀರ್ವಾದ ಇದೆ ಅಂತ ನಾನು ಕನಸಿನಲ್ಲೂ ಎಣಿಸದಾದೆ. ಖಂಡಿತವಾಗಿ ಮಾಡಿಸ್ತೀನಮ್ಮ, ಖಂಡಿತವಾಗಿ ಮಾಡಿಸ್ತೀನಿ. ನಿನ್ನನ್ನ ಮದುವೆಯಾಗಿ ನನ್ನ ಹೆಂಡತಿ ಅಂದ್ಕೊಂಡಿದ್ದಕ್ಕೆ ಅಪಚಾರವಾಗಲಿ ಅಪಚಾರವಿರಲಿ, ನನ್ನ ತಪ್ಪಾಯ್ತು, ನನ್ನ ಅಪಚಾರಕ್ಕೆ ಕ್ಷಮಿಸು ಅಂತ ಕೇಳ್ಕೊತಾರೆ. ಮಾಡಿಸ್ತೀಯಾ ತಾನೇ ನೀನು? ಮಾಡಿಸ್ತೀನವ್ವ ಅಂದ ತಕ್ಷಣ ಒಂದು ಫಿರಂಗಿಯ ಸಿಡಿಗುಂಡು ಸಿಡಿದಂತೆ ಬಮ್ ಅಂತ ಒಂದು ಸದ್ದಾಗತ್ತೆ. ಕಣ್ಣು ಮುಚ್ಕೊಂಡ್ಬಿಡ್ತಾರೆ ಮದ ಮದಕರಿ ನಾಯಕರು. ಕಣ್ಣು ಕತ್ಲೆ ಬಂದ್ಬಿಡುತ್ತೆ. ಒಂದು ಐದು ನಿಮಿಷ ಏನು ಗೊತ್ತಾಗೋದಿಲ್ಲ, ಕಿವಿಯೆಲ್ಲ ಗುಯ್ ಅಂತಾರೆ. ಆಮೇಲೆ ಎಚ್ಚರಗೊಂಡು ಮೂಲೆಯಲ್ಲಿದ್ದಂಥ ಬುಡ್ಡಿ ದೀಪವನ್ನ ಹೆಚ್ಚು ಮಾಡಿ ನೋಡಿದ್ರೆ ಎದೆ ಒಡೆದು ಹೋಗುವಂಥ ದೃಶ್ಯ. ಯಾರನ್ನ ತಾನು ಬಹಳ ಆಸೆ ಪಟ್ಟು ಮದ್ ಮದುವೆ ಆಗಿದ್ನು ಕನಕವ್ವನ ತಲೆ ನುಚ್ಚು ನೂರಾಗಿ ಆ ತಾಯಿ ಪ್ರಾಣ ಬಿಟ್ಟಿದ್ದಾಳೆ. ಆದರೆ ಒಳಗಿರತಕ್ಕಂಥ ಜೀವ ಚೈತನ್ಯ ಏಕನಾಥೇಶ್ವರಿಯ ಕಂಬದ ಮುಂದೆ ಓಡ್ ಹೋಗ್ತಾರೆ. ಓಬಣ್ಣ ನಾಯಕರು ಓಡ್ ಹೋಗಿ ನೋಡ್ತಾರೆ. ಏಕನಾಥೇಶ್ವರಿಯಾಗಿ ಏಕನಾಥೇಶ್ವರಿಯ ಮುಂದೆ ಕಂಬದಲ್ಲಿ ಕಂಬದವನಾಗಿ ಒಡಮೂಡಿರತಕ್ಕಂಥ ಈ ದುರ್ಗಾದೇವಿಯನ್ನ ನೋಡ್ತಾರೆ. ಕೈ ಮುಗಿತಾರೆ, ತಪ್ಪಾಯ್ತು ತಾಯಿ, ತಪ್ಪಾಯ್ತು, ನನ್ನ ಕ್ಷಮಿಸು ತಾಯಿ ಅಂತ ಕೇಳ್ಕೊತಾರೆ. ಅವತ್ತಿನಿಂದ ಈ ದುರ್ಗಾದೇವಿ ಯಾರು, ನಮ್ಮ ಕಸ್ತೂರಿ ಕನಕಗಿರಿ ರಂಗಪ್ಪ ನಾಯಕನ ಮಗಳು ಕನಕವೇ ದುರ್ಗಾದೇವಿಯಾಗಿ ಕಂಬದವನಾಗಿ ಚಿತ್ರದುರ್ಗದಲ್ಲಿ ಏಕನಾಥೇಶ್ವರಿ ದೇವಸ್ಥಾನದ ಮುಂದೆ ಇರುವಂಥ ಕಂಬದಲ್ಲಿ ನಿಂತು ದುರ್ಗವನ್ನ ಕಾಯ್ತಾ ಇದ್ದಾಳೆ. ನೋಡ್ರೆ, ಆ ನಾನೇನ್ ಹೇಳಿದೆ ನಿಮಗೆ, ದುರ್ಗದ ಒಂದೊಂದು ಎಪಿಸೋಡು ರಣರೋಮಾಂಚಕ, ನೀವು ಕಂಡು ಕೇಳರಿಯದಂಥ ಕಥೆಗಳು ದುರ್ಗದ ತುಂಬೆಲ್ಲ ತುಂಬಿ. ಕೇಳಿದ್ರಲ್ಲ? ಹ ಅವತ್ತಿನಿಂದ ಓಬಣ್ಣ ನಾಯಕರು, ಮದಕರಿ ನಾಯಕನೆಂಬ ಓಬಣ್ಣ ನಾಯಕರು ಅವಳನ್ನ ಬಹಳ ಭಕ್ತಿಯಿಂದ ನೂರೊಂದು ಕುರಿಕೋಣಗಳನ್ನು ಬಲಿ ಕೊಡಿಸಿ ದೊಡ್ಡ ಹಬ್ಬವನ್ನಾಗಿ ಜಾತ್ರೆಯನ್ನಾಗಿ ಮಾಡಿ ಅವಳನ್ನು ಸಂತುಷ್ಟಗೊಳಿಸಿ ದುರ್ಗವನ್ನು ಕಾಪಾಡ್ತಾಯೆ ಅಂತ ಅವಳನ್ನ ಬೇಡ್ಕೊತಾರೆ.
ಆದರೆ ನನ್ಗೇನ್ ಸಂಕಟ ಆಗುತ್ತೆ ಅಂತಂದ್ರೆ, ಈ ದುರ್ಗದ ನಾಯಕರ ಕತೆ ಓದ್ಬೇಕಾದ್ರೆ, ವಿಡಿಯೋ ಮಾಡ್ಬೇಕಾದ್ರೆ, ಎಷ್ಟು ದೈವದ ಆಶೀರ್ವಾದ ತಗೊಂಡ್ರು ದುರ್ಗದ ನಾಯಕರಿಗೆ ಅಷ್ಟೇ ದುರದೃಷ್ಟ ಅನ್ನೋದು ಅವ್ರ ಬೆನ್ನಿಗೇ ಕಾದು ಬಿಡ್ತಾರೆ. ಅವ್ರ ಬೆನ್ನಿಗೆ ಕಾದು ಬಿಡ್ತಾರೆ ದುರದೃಷ್ಟ ಅನ್ನೋದು. ದುರ್ಗದ ನಾಯಕರಷ್ಟು ಜನ ಮುಗ್ಧರು, ಅಮಾಯಕರು, ಶೌರ್ಯವಂತರು, ಆದ್ರೆ ಬೆಳ್ಳಗಿರೋದೆಲ್ಲ ಹಾಲು ಅಂತ ನಂಬ್ಕೊಂಡ್ಬಿಡ್ತಾರೆ. ಅಂಥದ್ದೊಂದು ದುರಂತ ಈ ಓಬಣ್ಣ ನಾಯಕರ ಬದುಕಿನಲ್ಲೂ ಆಗುತ್ತೆ. ನಾಳೆ.